ಸ್ನೇಹಿತರೆ, ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಅಥವಾ ನಮ್ಮ ಹಿಂದೂ ಧರ್ಮದಲ್ಲಿ ನಂಬಿಕೆಯ ಪ್ರಕಾರ ಒಬ್ಬ ವ್ಯಕ್ತಿ ಮರಣಾನಂತರ ಆತನ ಆತ್ಮ ಸ್ವರ್ಗ ಇಲ್ಲ ಅಂದರೆ ನರಕ ಅಥವಾ ವೈಕುಂಠವನ್ನು ಸೇರುತ್ತದೆ ಎನ್ನುವುದು ನಂಬಿಕೆ. ಜನರ ಪಾಪಕರ್ಮಗಳ ಆಧಾರದ ಮೇಲೆ ಆತ್ಮಗಳನ್ನು ಸ್ವರ್ಗ, ನರಕ ಅಥವಾ ವೈಕುಂಠ ಲೋಕಕ್ಕೆ ಕಳಿಸಲಾಗುತ್ತೆ. ಸ್ವರ್ಗಕ್ಕೂ ಹಾಗೂ ವೈಕುಂಠ ಲೋಕಕ್ಕೂ ಇರುವ ವ್ಯತ್ಯಾಸವೇನು? ವೈಕುಂಠ ಲೋಕ ನೋಡುವುದಕ್ಕೆ ಹೇಗಿದೆ ಎನ್ನುವ ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತದೆ. ವೈಕುಂಠದ ಅಧಿಪತಿ ಮಹಾವಿಷ್ಣು ಯಾವುದೇ ರೀತಿಯ ಬಯಕೆ, ಹತಾಶೆ ಇಲ್ಲ ತನ್ನ ಸತ್ಕರ್ಮಗಳ ಫಲವನ್ನು ಅನುಭವಿಸಿದ ನಂತರ ಆತ್ಮವು ಮರ್ತ್ಯಲೋಕಕ್ಕೆ ಮರಳಬೇಕು. ಭೂಮಿಯ ಮೇಲೆ ಸತ್ಕರ್ಮಗಳನ್ನು ಮಾಡುವ ಸದ್ಗುಣಶೀಲ ಆತ್ಮ. ನಮ್ಮಲ್ಲಿ ಸ್ವರ್ಗ, ನರಕ, ವೈಕುಂಠ ಎನ್ನುವ ಸಾಕಷ್ಟು ಲೋಕಗಳ ಬಗ್ಗೆ ಉಲ್ಲೇಖವಿದೆ. ಜನರು ಕೂಡ ಇದನ್ನು ನಂಬ್ತಾರೆ. ಆದರೆ ಇಲ್ಲಿ ಇವರು ತಪ್ಪಾಗಿ ಭಾವಿಸಿಕೊಂಡಿರುವ ವಿಚಾರ ಅಂದರೆ ಸ್ವರ್ಗ ಮತ್ತು ವೈಕುಂಠ ಲೋಕ ಎನ್ನುವುದು ಒಂದೇ ಅನ್ನೋದು. ಇದು ಜನರಲ್ಲಿ ತಪ್ಪು ಕಲ್ಪನೆ. ಸ್ವರ್ಗ ಮತ್ತು ವೈಕುಂಠ ಲೋಕದ ನಡುವೆ ಸಾಕಷ್ಟು ವ್ಯತ್ಯಾಸಗಳಿವೆ. ಈ ಲೋಕವನ್ನು ಆಳುತ್ತಿರುವ ದೇವರು, ದೇವತೆಗಳು ಕೂಡ ಬೇರೆ ಬೇರೆಯಾಗಿದ್ದಾರೆ. ಸ್ವರ್ಗ ಮತ್ತು ವೈಕುಂಠ ಲೋಕದ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವಿಡಿಯೋವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಸ್ವರ್ಗವನ್ನು ಸ್ವರ್ಗಲೋಕ ಅಂತ ಕರೆದ್ರೆ ವೈಕುಂಠವನ್ನು ವಿಷ್ಣುಲೋಕ ಅಂತ ಕರೆಯಲಾಗುತ್ತೆ. ಮರಣದ ನಂತರ ಆತ್ಮವು ತಾನು ಜೀವಿತಾವಧಿಯಲ್ಲಿ ಮಾಡಿದಂತಹ ಪಾಪಕರ್ಮಗಳ ಅನುಗುಣವಾಗಿ ಸ್ವರ್ಗ, ನರಕ ಅಥವಾ ವೈಕುಂಠವನ್ನು ಸೇರುತ್ತೆ. ಸ್ವರ್ಗ ಮತ್ತು ವೈಕುಂಠ ಲೋಕದಲ್ಲಿ ಯಾವುದು ಶ್ರೇಷ್ಠ ಹಾಗೂ ಅವುಗಳ ನಡುವೆ ಭಿನ್ನತೆ ಯಾವುದು ಅನ್ನೋದಕ್ಕೆ ಗೊಂದಲ ಇದ್ದೇ ಇದೆ. ಹಿಂದೂ ಧರ್ಮದಲ್ಲಿನ ನಂಬಿಕೆಯ ಪ್ರಕಾರ ಜೀವಿತಾವಧಿಯಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಿದ ಸದ್ಗುಣಗಳನ್ನು ಹೊಂದಿದ ಆತ್ಮ ಮರಣಾನಂತರ ತಾತ್ಕಾಲಿಕವಾಗಿ ಸ್ವರ್ಗವನ್ನು ಸೇರುತ್ತೆ. ನರಕವು ಕೆಟ್ಟ ಕಾರ್ಯಗಳನ್ನು ಮಾಡಿದ ಆತ್ಮಗಳ ವಾಸಸ್ಥಾನ. ಆದರೆ ವೈಕುಂಠ ಲೋಕ ಮಹಾವಿಷ್ಣುವಿನ ವಾಸಸ್ಥಾನ. ಇಲ್ಲಿ ಆಧ್ಯಾತ್ಮಿಕತೆಗೆ ಹೆಚ್ಚಿನ ಮಹತ್ವವಿದೆ. ಸ್ವರ್ಗ ಸೇರಿದ ಆತ್ಮಕ್ಕೆ ಮರುಜನ್ಮವಿರುತ್ತೆ, ಆದರೆ ವೈಕುಂಠ ಸೇರಿದ ಆತ್ಮಕ್ಕೆ ಮೋಕ್ಷವಿರುತ್ತದೆಯೇ ಹೊರತು ಮರುಜನ್ಮ ಇರೋದಿಲ್ಲ. ಸ್ನೇಹಿತರೆ, ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮರಣಾನಂತರ ವ್ಯಕ್ತಿಯ ಆತ್ಮ ವೈಕುಂಠ ಲೋಕವನ್ನು ತಲುಪಿದ ನಂತರ ಜನನ ಮತ್ತು ಮರಣ ಚಕ್ರದಿಂದ ಮುಕ್ತಿಯನ್ನು ಪಡೆಯುತ್ತೆ. ಮೋಕ್ಷ ಅಂತೀವಲ್ಲ, ಅದೇ. ಅಂತಹ ಆತ್ಮಕ್ಕೆ ಪುನರ್ಜನ್ಮವೆಂಬುದೇ ಇರೋದಿಲ್ಲ. ಸ್ವರ್ಗ ನರಕಕ್ಕಿಂತ ಮೇಲಿದ್ದರೆ ವೈಕುಂಠ ಸ್ವರ್ಗಕ್ಕಿಂತ ಮೇಲಿನ ಸ್ಥಳ. ವೈಕುಂಠಕ್ಕಿಂತಲೂ ಮೇಲೆ ಕೈಲಾಸವಿದೆ. ವಿಷ್ಣುದೇವನು ವೈಕುಂಠಾಧಿಪತಿಯಾಗಿದ್ದಾನೆ. ಇಲ್ಲಿ ಪತ್ನಿಯಾದ ಲಕ್ಷ್ಮಿ ಮತ್ತು ಭೂದೇವಿಯೊಂದಿಗೆ ಇರ್ತಾನೆ. ಇದಲ್ಲದೆ ಲಕ್ಷಾಂತರ ಸೂರ್ಯ, ನಕ್ಷತ್ರ, ಗ್ರಹಗಳು ಕೂಡ ವೈಕುಂಠದಲ್ಲಿವೆ. ವಿಷ್ಣುವಿನ ಸೇವಕರು ಈ ವಾಸಸ್ಥಾನವನ್ನು ಕಾವಲು ಕಾಯ್ತಾ ಇರ್ತಾರೆ ನಿರಂತರವಾಗಿ. ವೈಕುಂಠ ಲೋಕವು ಸ್ವರ್ಗಕ್ಕಿಂತಲೂ ಸುಂದರವಾದ ಲೋಕ. ಇದು ದೈವಿಕ ಸ್ಥಾನವನ್ನು ಪಡೆದುಕೊಂಡು ಇರುವಂತಹ ಸ್ಥಳ.
ಕೆಲವೊಂದು ಆತ್ಮಗಳಿಗೆ ಮಾತ್ರ ಇಲ್ಲಿ ಅವಕಾಶ. ಸ್ವರ್ಗಕ್ಕಿಂತಲೂ ವೈಕುಂಠ ಲೋಕಕ್ಕೆ ಹೆಚ್ಚಿನ ಮನ್ನಣೆಯನ್ನು ಕೂಡ ನಂಬಲಾಗಿದೆ. ಸ್ವರ್ಗದ ಅಧಿಪತಿ ನಮಗೆಲ್ಲ ತಿಳಿದಿರುವಂತೆ ದೇವೇಂದ್ರ. ದೇವೇಂದ್ರನ ಬಳಿ ನಾವು ಪಾಪಕರ್ಮಗಳನ್ನು ತೊಡೆದು ಹಾಕಿಕೊಂಡ ನಂತರ ಹೋಗಬಹುದು. ಆದರೆ ಮಹಾವಿಷ್ಣುವಿನ ಲೋಕ ವೈಕುಂಠಕ್ಕೆ ನಮ್ಮ ಪಾಪಗಳೆಲ್ಲವೂ ಕಳೆದು ಆಸೆ ನಿರಾಸೆಗಳನ್ನು ಬಿಟ್ಟು ಕಾಮ ಮೋಹ ಮದ ಮಾತ್ಸರ್ಯ ಲೋಭಗಳೆಂಬ ಅರಿಷಡ್ವಗಳನ್ನ ಜಯಿಸಿದ ನಂತರವೇ ಹೋಗಲು ಸಾಧ್ಯ. ಅದು ಎಲ್ಲರಿಂದಲೂ ಸಾಧ್ಯವಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ವೈಕುಂಠದಲ್ಲಿ ಸೇರುವಂತಹ ಆತ್ಮ ತುಂಬಾ ಶ್ರೇಷ್ಠವಾದ ಆತ್ಮ ಅಂತಾನೆ ಹೇಳಬಹುದು. ತಿಳಿದುಕೊಂಡ್ರಲ್ಲ ಸ್ನೇಹಿತರೆ, ವೈಕುಂಠದಲ್ಲಿರುವಂತಹ ಆತ್ಮಗಳು ಯಾವ ರೀತಿ ಇರುತ್ತೆ, ವೈಕುಂಠದಲ್ಲಿರುವಂತಹ ಆತ್ಮಗಳಿಗೆ ಎಷ್ಟು ಶ್ರೇಷ್ಠ ಫಲ ದೊರೆಯುತ್ತೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.